ಇವಾಗ ಮಾತೆತ್ತಿ ಡೈವರ್ಸ್ ಕಣ್ರಿ, ಮಾತೆತ್ತಿ ಡೈವರ್ಸ್. ಇವಾಗ ಇವಾಗ ಹೆಂಗಾಗಿದೆ ಅಂದರೆ, ಈ ಈಗಿನ ಹೆಣ್ಮಕ್ಳಿಗೆ, ಕೆಲವು ಹೆಣ್ಮಕ್ಳಿಗೆ, ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಅನ್ವಯಿಸಲ್ಲ ಈ ಮಾತು. ಸ್ವಲ್ಪನೂ ಕಷ್ಟ ಆಗಬಾರ್ದು ಅವರಿಗೆ, ಒಂದು ಮಾತು ಅನ್ನಬಾರ್ದು ಅವರಿಗೆ. ಗಂಡ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಏನೂ ಅನ್ನಬಾರ್ದು. ಅಷ್ಟು ಸೂಕ್ಷ್ಮತೆಯಿಂದ ಇರ್ತಾರೆ ಹೆಣ್ಮಕ್ಳು. ಅಷ್ಟು ಸೂಕ್ಷ್ಮತೆಯಿಂದ ಇದ್ದರೆ ಅವ್ರಿಗೆ ಅತ್ತೆ ಮಾವಂಗೆ ಗಂಡನಿಗೆ ತಪ್ಪಾದರೆ ಅನ್ನೋ ರೈಟ್ಸ್ ಇಲ್ಲ ರೀ. ತಪ್ಪು ಇದು, ತಪ್ಪು ಇದು ಸರಿ, ಇದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳೋ ರೈಟ್ಸೇ ಇರಲ್ವಾ? ಅಷ್ಟು ಹೇಳ್ಬಾರ್ದಾ? ಹೇಳ್ತಾರೆ ರೀ. ಹಿರಿಯರಾಗಿರೋರು ಏನೇ ಹೇಳಿದ್ರು ನೀವು ಬದುಕೋದಕ್ಕೋಸ್ಕರ ಹೇಳ್ತಾರೆ, ನೀವು ಹಾಳಾಗೋದಕ್ಕೆ ಹೇಳಲ್ಲ, ನೀವು ಹಾಳಾಗೋದಕ್ಕೆ ಬೈಯಲ್ಲ. ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಈಗಿನ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ತುಂಬ ಪರಿಚಯದವರು, ಅವರು ಮದುವೆ ಆಗಿಬಿಟ್ಟು ಎಂಟು ವರ್ಷ ಆಗಿದೆ. ಎಂಟು ವರ್ಷದಿಂದ ಮನೆಯಲ್ಲಿ ತುಂಬ ನೆಮ್ಮದಿಯಾಗಿ, ತುಂಬ ಹ್ಯಾಪಿಯಾಗಿ ಇದ್ರು ರೀ, ತುಂಬ ಚೆನ್ನಾಗಿದ್ರು. ನನಗೆ ತುಂಬ ಗೊತ್ತಿರೋರೇ ಅವರು. ಇವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಷ್ಟು ಬಂದಿದೆ ಅಂದರೆ, ಸಣ್ಣ ಪುಟ್ಟ ಮನೆ ಅಂತ ಇದ್ಮೇಲೆ, ಸಂಸಾರ ಅಂತ ಇದ್ಮೇಲೆ ಅದು ಬಂದೇ ಬರುತ್ತೆ ರೀ, ಪ್ರತಿಯೊಂದು ಮನೆಯಲ್ಲೂ ಇರುತ್ತೆ. ಆದರೆ ಅದನ್ನೇ ಒಂದು ಅಡ್ವಾಂಟೇಜ್ ಆಗಿ ತಗೋಬಾರ್ದು ಯಾವ ಹೆಣ್ಮಕ್ಳು ಕೂಡ. ಒಂದು ಕಿವಿಲಿ ಕೇಳಿ ಒಂದು ಕಿವಿಲಿ ಬಿಟ್ಕೊಂಡು ಹೋಗ್ತಾ ಇದ್ರೆ ಅದು ಸಂಸಾರ ಇನ್ನ ಗಟ್ಟಿ ಆಗ್ತಾ ಹೋಗುತ್ತಾ ಹೊರತು ಲೂಸ್ ಆಗಲ್ಲ. ಇವ್ರು ಏನು ಮಾಡ್ತಾ ಗೊತ್ತಾ, ಕೆಲವು ಹೆಣ್ಮಕ್ಳುಗಳು ಹಾಂ ಅವತ್ತು ಹಂಗಂದಿದ್ರು, ಇವತ್ತು ಹಿಂಗಂದಿದ್ರು, ಇವತ್ತು ಹಿಂಗಂದಿದ್ರು ಅಂತ ಇವ್ರ ತಲೆಯಲ್ಲಿರುತ್ತೆ. ಹಾಕ್ಕೊಡೋರು ಅದಕ್ಕೆ ನಾಲ್ಕು ಜನ ಇರ್ತಾರೆ. ಹೌದೇನೆ, ನಿಮ್ಮ ಅತ್ತೆ ಹಿಂಗಂದ್ಲೇನೆ, ನಿನ್ನ ಗಂಡ ಹಿಂಗಂದೇನೆ, ನೀನು ಹಿಂಗನ್ನು, ನೀನು ಹಂಗನ್ನು ಅಂತೇಳಿ. ಒಂದು ತಿಳ್ಕೊಳ್ರಿ, ಹೆಣ್ಮಕ್ಳಿಗೆ ಹೇಳ್ತೀನಿ, ಹೇಳ್ಕೊಟ್ಟೋಳು ಹೇಳ್ಕೊಟ್ಟೋನು ಯಾವನು ಬರಲ್ಲ, ಯಾವಳು ಬರಲ್ಲ ನಿಮ್ಮ ಸಂಸಾರನ ಸರಿ ಮಾಡೋಕ್ಕೆ. ಕಟ್ಕೊಂಡು ಗಂಡನೇ ಕೊನೆವರೆಗೂ ನಿಮ್ಮನ್ನ ಕೈ ಹಿಡಿಯೋನು. ಏನೇ ಕಷ್ಟ ಬರಲಿ, ಸುಖ ಬರಲಿ, ನೋವಿರಲಿ, ದುಃಖ ಇರಲಿ, ಏನೇ ಇದ್ರೂ ಒಬ್ಬ ಗಂಡ ಅನ್ನಿಸ್ಕೊಂಡನಿಗೆ ಮಾತ್ರ ಆ ಕೆಪಾಸಿಟಿ ಇರೋದು ಅದನ್ನೆಲ್ಲ ಕೇಳೋದಿಕ್ಕೆ. ಈಗ ತಾತ್ಕಾಲಿಕಕ್ಕೆ ಕಂಡೋರ್ ಮಾತು ಕೇಳ್ಕೊಂಡು ಸಂಸಾರ ದೂರ ಮಾಡ್ಕೊತಾ ಇದ್ದೀರಾ, ನಾಳೆ ದಿನ ಅನ್ಭವಿಸ್ತಾರೆ ಯಾರು? ಹೇಳ್ಕೊಟ್ಟೋಳು ಬರಲ್ಲ, ಹೇಳ್ಕೊಟ್ಟೋನು ಬರಲ್ಲ. ಯಾರು ಮಾಡಬೇಕೋ, ಯಾರು ಬರಬೇಕೋ, ಯಾರು ನಿಮ್ಮ ಕಷ್ಟ ಸುಖ ಕೈ ಹಿಡಿಬೇಕೋ ಅವರೇ ಹಿಡಿಬೇಕಾಗಿರೋದು. ಇವಾಗಲೇ ನೀವು ಅರ್ಥ ಮಾಡ್ಕೊಳ್ಳಿ, ಯಾರಿಗೆ ಯಾರೂ ಇಲ್ಲ, ನಮಗೆ ನಾವೇ ಗಟ್ಟಿ ಆಗಬೇಕು. ಏನೇ ಒಂದು ಸಮಸ್ಯೆ ಬಂತ ಅದನ್ನು ಎದುರಿಸ್ಬೇಕು. ಅದನ್ನ ಬಿಟ್ಬಿಟ್ಟು ಇಲ್ಲ ನನ್ಗೆ ಅತ್ತೆ ಮನೆಯೇ ಬೇಡ, ನಮ್ಮ ಮಾವನ ಮನೆಯೇ ಬೇಡ, ನನ್ನ ಗಂಡನೇ ಬೇಡ, ಇದು ತಪ್ಪು. ನಾಳೆ ದಿನ ಯಾರು ಬರಲ್ಲ ರೀ, ಯಾರೂ ಬರಲ್ಲ ನಾಳೆ ದಿನ ನಿಮ್ಮನ್ನು ಕಣ್ಣಲ್ಲಿ ನೀರು ಒರ್ಸೋಕ್ಕೆ. ಯಾರು ಬರಬೇಕೋ ಅವರೇ ಬರಬೇಕು. ಯಾವಳ ಮಾತನ್ನು ಕೇಳಬೇಡ್ರಿ, ಯಾವನ ಮಾತನ್ನು ಕೇಳಬೇಡ್ರಿ. ನಾನು ಈ ಮಾತನ್ನ ನಿನಗೆ ಹೇಳ್ತಾ ಇದ್ದೀನಮ್ಮ, ಅರ್ಥ ಮಾಡ್ಕೊ.
ನಿನ್ನ ಹೆಸ್ರು ಹೇಳಕ್ಕೆ ನಾನು ಇಷ್ಟಪಡಲ್ಲ. ನನ್ನ ವೀಡಿಯೋಸ್ ನೀನು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ವೀಡಿಯೋಸ್ ನೀನು ನೋಡ್ತಾ ಇದೀಯ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಅರ್ಥ ಮಾಡ್ಕೋ. ಅರ್ಥ ಮಾಡ್ಕೊಂಬಿಟ್ಟು ನಿಮ್ಮ ಯಾರ ಜೊತೆ ಬದುಕಬೇಕು, ನಿಮ್ಮ ಗಂಡ ಮಕ್ಕಳು, ನಿಮ್ಮ ಅತ್ತೆ ನಿಮ್ಮ ಮಾವನ ಜೊತೆ ಸುಖವಾಗಿ ಬದುಕು. ನಿಮ್ಮ ಅತ್ತೆನೂ ಏನು ಬಜಾರಿ ಅಲ್ಲ, ನಿಮ್ಮ ಮಾವನು ಏನು ಅಂತ ಘಾಟಿ ಮನುಷ್ಯ ಅಲ್ಲ. ನಿನ್ನ ಗಂಡ ಅಂತೂ ತುಂಬ ಸಾಫ್ಟು ನಾನು ನೋಡಿರೋ ಪ್ರಕಾರ, ಆಯಿತಾ? ಅದನ್ನೆಲ್ಲ ಒಂದು ಬೇರೆ ಬೇರೆ ವಿಷಯಗಳೆಲ್ಲ ಅಡ್ವಾಂಟೇಜ್ ಆಗಿ ತೊಗೊಂಡು ನಿಮ್ಮ ಸಂಸಾರನ ನೀವು ಹಾಳು ಮಾಡ್ಕೋಬೇಡಿ, ಗಟ್ಟಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಸಣ್ಣ ಪುಟ್ಟ ಬರುತ್ತೆ, ಅದನ್ನೆಲ್ಲ ಎದುರಿಸ್ಬೇಕಪ್ಪ. ಅಷ್ಟು ನಿಮಗೆ ಧೈರ್ಯ ಇಲ್ವಾ? ಕಂಡವ್ರ ಮಾತೆಲ್ಲ ಕೇಳೋವಷ್ಟು ಧೈರ್ಯ ಇದೆ? ಯಾರಿಗೆ ಯಾರಾಗಬೇಕು ಅವರೇ ಆಗಬೇಕು. ನಿಮಗೆ ಒಂದನ್ನ ತಿಳ್ಕೊಳ್ಳಿ ಚೆನ್ನಾಗಿ, ಯಾರಿಗೆ ಯಾರಾಗಬೇಕು ಅವರೇ ಆಗಬೇಕು, ಅವರೇ ನೋಡಬೇಕು ನಿಮ್ಮ ಕಷ್ಟ ಸುಖನ. ನೋಡಮ್ಮ, ನಿನಗೇ ಹೇಳ್ತಾ ಇರೋದು ಈ ಮಾತನ್ನ. ನಿನ್ನಂಥವ್ರು ಲಕ್ಷಾಂತರ ಜನ ಹೆಣ್ಮಕ್ಳು ಇದ್ದಾವೆ, ಎಲ್ಲ ಅನ್ವಯಿಸ್ಲಿ ಅಂತಲೇ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಎಲ್ಲ ತುಂಬ ಕಷ್ಟ ಅನುಭವಿಸ್ಕೊಂಡಿರೋ ಹೆಣ್ಮಕ್ಳು ಇದ್ದಾರೆ ಕಣ್ರಿ ನನ್ನ ಎದುರುಗಡೆ, ನಾನು ನೋಡ್ತಾ ಇದ್ದೀನಿ. ಕುಡ್ಕೊಂಡು ಬಂದು ಹೊಡಿಯೋಂಥ ಗಂಡಸ್ನ ನಾನು ನೋಡಿದ್ದೀನಿ, ನಾನು ಎಂಟ್ರಿ ಆಗಿದ್ದೀನಿ, ನಾನು ಅವ್ರಿಗೆ ಬೈದಿದ್ದೀನಿ ಅಂತ ಇದೆಲ್ಲ ಸನ್ನಿವೇಶ ಎಲ್ಲ ಉಂಟು. ನಿನ್ನ ಗಂಡ ಆ ಥರ ಎಲ್ಲ ಇಲ್ಲ. ಅಂಥದನ್ನೇ ಹೆಣ್ಮಕ್ಳು ಸಹಿಸ್ಕೊಂಡು ಧೈರ್ಯವಾಗಿ ಬದುಕ್ತಾ ಇದ್ದಾವೆ. ನಿಮ್ಮಂಥವ್ರಿಗೆ ಏನ್ರಮ್ಮ, ಸ್ವಲ್ಪ ಅರ್ಥ ಮಾಡಿಕೊಂಡು ಬಾಳ್ವೆ ಮಾಡ್ರಿ. ಹೇಳ್ಕೊಟ್ಟೋಳು ಯಾವನು ಯಾವಳು ಬರಲ್ಲ ನಿಮ್ಮ ಸಂಸಾರ ಸರಿ ಮಾಡೋದಕ್ಕೆ. ನಿಮ್ಮ ಗಂಡ ಮಕ್ಳಿಗೆ ಅನ್ನ ಹಾಕಲ್ಲ ಯಾರುವೇ, ಕಟ್ಕೊಂಡನೇ ಹಾಕ್ಬೇಕು. ಸ್ವಲ್ಪ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ರಿ.